ವೀಕ್ಷಕರೇ, ಸಿಂಧ್‌ಘಟ್ಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಲಾವಣ್ಯ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಲಾವಣ್ಯ ಲಾವಣ್ಯ ಕುಮಾರ್, ಸಿಂಧುಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನ ಎಲ್ಲ ಸದಸ್ಯರುಗಳಿಗೂ ತುಂಬು ನನ್ನ ಆಯ್ಕೆ ಮಾಡಿದ ಎಲ್ಲ ಸದಸ್ಯರುಗಳು ತುಂಬು ಹೃದಯದ ಧನ್ಯವಾದಗಳು ಹಾಗೂ ಮುಖಂಡರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಎಚ್ ಟಿ ಮಂಜಣ್ಣವರಿಗೂ, ಜನಪ್ರಿಯ ಶಾಸಕರಾದ ಎಚ್ ಟಿ ಮಂಜಣ್ಣವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಮೇಡಮ್, ನೀವು ಇವಾಗ ಸದಸ್ಯರಾಗಿದ್ದಲ್ಲ, ಆ ಅವಧಿಯಲ್ಲಿ ಏನೇನು ಕೆಲಸ ಮಾಡಿಸಿದ್ರ?
ಸರ್, ನಾನು ಸದಸ್ಯರಾದಾಗ ಸ್ವಚ್ಛತೆ ಹಾಗೂ ಮತ್ತು ಕುಡಿಯೋ ನೀರಿನ ಅದ್ರ ಬಗ್ಗೆ ಮಾಡಿ ಮಾಡಿದ್ದೀವಿ ಸರ್.
ಹ್ಞೂ ಮತ್ತು ಮರೆ ಮರೆಗಳು ಕ್ಲೀನ್ ಮಾಡಿಸಿರೋದೆಲ್ಲ?
ಮೋರಿಗಳು ಕ್ಲೀನ್ ಮಾಡಿಸಿರೋದು,
ಹ್ಞೂ ಬೇರೆ ಏನು?
ಚರಂಡಿಗಳನ್ನು ಕ್ಲೀನ್ ಮಾಡಿಸಿರೋದು, ಮೆಳೆ ಕೊಯ್ಸಿರೋದು ಸರ್.
ಹ್ಞೂ ಹ್ಞೂ
ಬದುಗಳ ಬಗ್ಗೆ ಏನಾರು ಗ
ಬದುಗಳ ಬ ಬದುಗಳ ಬಗ್ಗೆ ನಿರ್ಮಾಣ, ರಸ್ತೆ ಕಾಮಗಾರಿಗಳು,
ರಸ್ತೆ ಕಾಮಗಾರಿಗಳು,
ಹ್ಞೂ
ಆಮೇಲೆ ಸ್ಕೂಲ್ಗಳ ಬಗ್ಗೆ ಏನಾದ್ರು.
ಸ್ಕೂಲು ಸ್ಕೂಲ್ ಸ್ವಚ್ಛತೆ, ಶೌಚಾಲಯಗಳ ಬಗ್ಗೆ ಮಾಡಿಸಿದ್ದೀವಿ.
ಶೌಚಾಲಯ ಅದ್ರ ಬಗ್ಗೆ.
ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರಿ ಈಗ, ಮುಂದೆ ನೀವು ಏನು ಮಾಡಿಸ್ಬೇಕು ಅಂತ ಇದೆ ನಿಮ್ಮ ಮನಸ್ಸಲ್ಲಿ?
ಹಾಂ ಸರ್, ಮಾದರಿ ಗ್ರಾಮ ಪಂಚಾಯಿತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಮಾಡಿ ಹ್ಞೂ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ಮೇಡಮ್ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಸರ್, ಆದರೆ ಅದೇ ರೋಡ್, ರಸ್ತೆ, ಅದೇ ಕಾ ರಸ್ತೆ ಬ ಇದು ಚೆನ್ನಾಗಿಲ್ಲ ಸರ್.
ಕುಡಿಯೋ ನೀರಿಂದ ಮೇಡಮ್?
ಕುಡಿಯೋ ನೀರು ಇವಾಗ ಜಲ್ ಜೀವನ್ ಬಂದಿದೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಕಮ್ಮಿ ಆಗಿದೆ.
ಕುಡಿಯೋ ನೀರು ಐತೆ.
ಘಟಕಗಳಿದೆಯಾ? ನೀರು ನೀರಿನ ಘಟಕ ಎಲ್ಲ ಊರಲ್ಲೂ ಇದೆ ನಿಮ್ಮ ಪಂಚಾಯತಿ ವ್ಯಾಪ್ತಿ?
ಹಾಂ, ಇದೆ ಸರ್, ನೀರಿನ ಘಟಕ. ಹ್ಞೂ, ಎಲ್ ನಮ್ಮ ಪಂಚಾಯತಿ ಎಲ್ಲ ಊರಲ್ಲೂ ಇದೆ ಸರ್.
ಹಾಂ ಹಾಂ ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಶಾಸಕರು ನಾವು ಹೋದರೆ ಸ್ಪಂದಿಸ್ತಾರೆ.
ಏನೇ ಕೆಲಸ?
ಏ ಏನೇ ಕೆಲಸ ಕೇಳಿದ್ರೂ ಅವರು ನಮ್ಮ ಬಗ್ಗೆ ತುಂಬ ಅಭಿಮಾನದಿಂದ ಇದು ಮಾತಾಡ್ತಾರೆ, ಸ್ಪಂದಿಸ್ತಾರೆ.
ಹ್ಞೂ
ಕೆಲಸ ಕಾರ್ಯ
ಕೆಲಸ ಕಾರ್ಯಗಳೆಲ್ಲನೂ ನಮ್ಮ ಶಾಸಕರ ಕಡೆಯಿಂದನೂ ನಮಗೆ ಅನುಕೂಲ ಆಗಿದೆ ಸರ್.
ನಿಮ್ಮ ಪಿ ಡಿ ಒ ಅವ್ರು ಮೇಡಮರೇ ಯಾವ ಥರ ಯಾವ ರೀತಿ ಕೆಲಸ ಮಾ
ಸರ್, ಅವರು ಸ್ಪಂದಿಸ್ತಾರೆ ಸರ್.
ಸ್ಪಂದಿಸ್ತಾರೆ.
ಏನು ಸಮಸ್ಯೆ ಇಲ್ಲ ಅವ್ರದ್ದು?
ಏನು ಸ್ ಅವ್ರ ಬಗ್ಗೆಯೂ ಏನು ಸ ಅವ್ರದ್ದು ಇದ್ರದ್ದು ಸಮಸ್ಯೆ ಏನಿಲ್ಲ ಸರ್.
ಹ್ಞೂ.